ಅಧಿಕ ಇಳುವರಿ, ವಿವಿಧ ಹವಾಮಾನಕ್ಕೆ ಹೊಂದಿಕೊಳ್ಳುವಂತಹ 109 ಬೆಳೆಗಳನ್ನು ಪ್ರಧಾನಿ modi ಇವತ್ತು ಬಿಡುಗಡೆಗೊಳಿಸಿದ್ದಾರೆ. ವಿವಿಧ ವಾತಾವರಣದಲ್ಲಿ ಬೆಳೆಯಬಲ್ಲ ಬೆಳೆಗಳು ಇದಾಗಿದ್ದು, ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ಈ ಬೆಳೆಗಳನ್ನು ಅಭಿವೃದ್ಧಿಪಡಿಸಿದೆ. ಹೊಸ ತಳಿಗಳ ಬಿಡುಗಡೆ ಮೂಲಕ ಬೆಳೆ ಉತ್ಪಾದನೆ ಹೆಚ್ಚುವುದರ ಜೊತೆಗೆ ರೈತರ ಆದಾಯ ದುಪ್ಪಟ್ಟಾಗಲಿದೆ. ಇನ್ನು ಹೊಸ ತಳಿ ಬಿಡುಗಡೆ ವೇಳೆ ರೈತರ ಜೊತೆ ಜಮೀನಲ್ಲೇ ನಿಂತು modi ಚರ್ಚೆ ಮಾಡಿದ್ದು ವಿಶೇಷವಾಗಿತ್ತು. ಮಳೆ ಬರ್ತಾ ಇದ್ರೂ ಖುದ್ದು modiಯೇ ಛತ್ರಿ ಹಿಡಿದು ರೈತರು ಹಾಗೂ ಕೃಷಿ ವಿಜ್ಞಾನಿಗಳ ಜೊತೆ ಸಂವಾದ ನಡೆಸಿದ್ದಾರೆ. ಪ್ರಧಾನಿ modi ಅವರು ರೈತರ ಜೊತೆಗೆ ಯಾವ ರೀತಿಯಾಗಿ ಚರ್ಚೆ ಮಾಡಿದ್ದಾರೆ ಅನ್ನೋದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅಧಿಕ ಇಳುವರಿ, ವಿವಿಧ ಹವಾಮಾನಕ್ಕೆ ಹೊಂದಿಕೊಳ್ಳುವಂತಹ 109 ಬೆಳೆಗಳನ್ನು ಪ್ರಧಾನಿ modi ಅವರು ಇವತ್ತು ಬಿಡುಗಡೆಗೊಳಿಸಿದ್ದಾರೆ. ಎಲ್ಲ ವಾತಾವರಣದಲ್ಲಿ ಬೆಳೆಯಬಲ್ಲಂತಹ ಬೆಳೆಗಳು ಇದಾಗಿದೆ. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ಈ ಬೆಳೆಗಳನ್ನು ಅಭಿವೃದ್ಧಿಪಡಿಸಿದೆ. ಈ ಹೊಸ ತಳಿಗಳ ಬಿಡುಗಡೆ ಮೂಲಕವಾಗಿ ಬೆಳೆ ಉತ್ಪಾದನೆ ಹೆಚ್ಚಾಗುವುದರ ಜೊತೆಗೆ ರೈತರ ಆದಾಯ ದುಪ್ಪಟ್ಟಾಗುತ್ತೆ. ಇನ್ನು ಹೊಸ ತಳಿ ಬಿಡುಗಡೆಯ ಸಂದರ್ಭದಲ್ಲಿ ಪ್ರಧಾನಿ modi ಅವರು ಖುದ್ದು ಮಳೆ ಬರ್ತಾ ಇದ್ರೂ ಕೂಡ ಯಾವ ರೀತಿಯಾಗಿ ತಾವೇ ಕೈಯಲ್ಲಿ ಛತ್ರಿಯನ್ನ ಹಿಡಿದುಕೊಂಡು ರೈತರ ಹೊಲಗಳಿಗೆ, ಜಮೀನಿಗೆ ತೆರಳಿ ಯಾವ ರೀತಿಯಾಗಿ ಚರ್ಚೆ ಮಾಡಿದ್ದಾರೆ ಅನ್ನೋದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ. ಈ ಸಂದರ್ಭದಲ್ಲಿ ಕೃಷಿ ವಿಜ್ಞಾನಿಗಳು ಕೂಡ ಇದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.